ಹಣ ಬಂದ, ಹಣ ಬಂದ, ಹಣ ಬಂದ.
ಅವಿವೇಕಿಗಳು INDIA ಅನ್ನೋ ಪದವನ್ನ ಅಂತ ಪದ ಅಂತ ನನ್ನ ಗ್ರಹಿಕೆ, ನಿಮಗೂ ಬಹುಶಃ ಅದು ಗೊತ್ತಿರಬಹುದು. ಅದ್ರ ಬಗ್ಗೆ ಅಭಿಪ್ರಾಯ ಏನಾದ್ರು ಇದ್ರೆ ಹೇಳಿ.
ಹೆಸರಿನಲ್ಲಿ ಏನಿದೆ ರೀ? INDIA ಅಂತ ಬಂದಿದ್ದು ಯಾಕೆ ಅಂದರೆ
ಓದದ್ ಕಲೀರಿ, ಅನ್ಎಜುಕೇಟೆಡ್ ಬಡೈತವ.
ಗ್ರೀಕರಿಗೆ ನೋಡಿ, ಮೊದಲು ನಾವು ಎಲ್ಲರೂ ಕೂಡ ನೆನ್ಪಿಟ್ಕೊಳ್ಳಿ, ನಿಜಕ್ಕೂ ಹೇಳಬೇಕು, ಭರತವರ್ಷೇ ಭರತಖಂಡೆ, ಭಾರತವರ್ಷ ಭರತವರ್ಷ,
ನಮಗೆಲ್ಲ ಗೊತ್ತಾಗೋಯ್ತು.
ನಿಜವಾದ ಹೆಸರು ಭರತವರ್ಷ, ಭರತಖಂಡ. ಯಾವ ಕಾಲದಿಂದ? ಯಾವುದೋ ಬುದ್ಧ ಪೂರ್ವನ ಕಾಲದಿಂದ, ಕೃಷ್ಣನ ಕಾಲದಿಂದ ಪ್ರತಿ ಪೂಜೆ ಕುಳಿತುಕೊಳ್ಳುವಂಥ ಮನುಷ್ಯ INDIAದಲ್ಲಿ ಶುಭೇ ಶೋಭನೆ ಮುಹೂರ್ತೆ ಅದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ವೇತವರಾಹ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಅಸ್ಮಿನ್ ವರ್ತಮಾನೇ ವ್ಯವಹಾರಿಕೆ ಅಂತ ಹೇಳಿ ದೇವ್ರ ಪೂಜೆ ಕೂತ್ಕೊಳ್ಳುವಂಥ ಒಂದು ಸಂಕಲ್ಪ ಮಾಡ್ತಾನೆ. ಸರ್ವೇಷಾಂ ಮಹಾಜನಾನಾಂ, ಎಲ್ಲ ಪ್ರಪಂಚದ ಎಲ್ಲ ಜನರಿಗೂ ಕ್ಷೇಮ ಸ್ಥೈರ್ಯ ವಿಜಯ ವೀರ್ಯ ಆಯುಹು ಆರೋಗ್ಯ ಐಶ್ವರ್ಯ ಅಭಿವೃದ್ಧಿ ಅರ್ಥಂ. ದೇವಸ್ಥಾನಗಳಲ್ಲಿ ಪೂಜೆ ಮಾಡ್ತಾ ಇರೋ ಪೂಜಾರಿ, ಮನೆಯಲ್ಲಿ ಕುಳಿತುಕೊಂಡು ಪೂಜೆ ಮಾಡೋ ಪೂಜಾರಿ, ಮಠಗಳಲ್ಲಿ ಪೂಜೆ ಮಾಡ್ತಾ ಇರೋ ನನ್ನಂಥ ಸನ್ಯಾಸಿ ಮಠಾಧಿಪತಿ, ನಾವು ಪೂಜೆ ಕೂತ್ರೆ ನಾವು ಇಡೀ ಪ್ರಪಂಚಕ್ಕೆ ಎಲ್ಲರಿಗೂ ಆಯುಷ್ಯ, ಆರೋಗ್ಯ, ವಿಜಯ, ವೀರ್ಯ ಇವೆಲ್ಲವೂ ಸಮೃದ್ಧಿಗೊಳಿಸು ಪರಮಾತ್ಮ, ಇವರಿಗೆಲ್ಲರಿಗೂ ಒಳ್ಳೇದು ಮಾಡು ಅಂತ ಅಂದ್ಕೊಂಡೇ ಪೂಜೆ ಮಾಡೋದು.
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ. ಯಾವನ ಇದ್ದಾನಂತಲ್ಲಿ ರಾಜ್ಯದಲ್ಲಿಲ್ಲ, ದೇಶದಲ್ಲಿಲ್ಲ.
ಆ ಕಾಲದಲ್ಲಿ ನಾವು ಹೇಳುವಂತಹದ್ದು ಭರತವರ್ಷೆ ಭರತಖಂಡೆ. ಇದನ್ನು ಪರ್ಷಿಯನ್ನರು ನಮ್ಮ ಸಂಪರ್ಕಕ್ಕೆ ಬಂದರು. ನಮಗೆಲ್ಲ ಈ ಪಶ್ಚಿಮದಿಂದ ಜನ ಬಂದಿದ್ದು, ಪೂರ್ವದಿಂದ ಯಾರೂ ಬರಲಿಲ್ಲ. ಉತ್ತರದಿಂದ ಹಿಮಾಲಯ, ಅಲ್ಲೂ ಬರೋಕ್ಕಾಗಲಿಲ್ಲ. ಅವರಿಗೆ ಸಿಂಧು ದಾಟಿಬಿಟ್ರೆ INDIA ಬಂತು ಅಂತ ಅರ್ಥ. ಸಿಂಧು ಒಂದು ರೀತಿ ಮೇನ್ ಡೋರ್. ಸಿಂಧು ಅಂತ ಕರೆಯೋಕ್ಕಾಗಲಿಲ್ಲ, ಅವ್ರ ಸಕಾರ ಇಲ್ಲ, ಹಿಂದೂ ಅಂತ ಕರೆದ್ರು. ಸಾಹೇಬ್ ಉಚ್ಚಾರ ಮಾಡೋಕ್ಕಾಗಲ್ಲ ಅವ್ರಿಗೆ, ಹಿಂದೂ. ಈ ಗ್ರೀಕರು ಬರಬೇಕಾಯ್ತು, ಅವರಿಗೆ ಸಿಂಧೂ ನದಿ ಅಂತ ಕರೆಯೋಕ್ಕೂ ಆಗದೆ ಇಂಡಸ್ ಅಂತ ಕರೆದ್ರು. ಇಂಡಸ್ನ ಆಚೆಗಿರೋದು INDIA ಅಂತಂದ್ರು. ಹೀಗಾಗಿ INDIA ಬಂತು. ಗ್ರೀಕರು ಬರೋಕ್ಕೆ ಮುಂಚೆ INDIA ಇಲ್ಲ, ಪರ್ಷಿಯನ್ರು ಬರೋಕ್ಕೆ ಮುಂಚೆ ಹಿಂದೂ ಇಲ್ಲ, ಪರ್ಷಿಯನ್ರು ಬರೋಕ್ಕೆ ಮುಂಚೆ ಹಿಂದೂ ಅನ್ನೋ ಪದ ಇಲ್ಲ ಅಷ್ಟೇ. ಹಿಂದೂ ಧರ್ಮ ಇತ್ತು, ಹಿಂದೂ ಸಂಸ್ಕೃತಿ ಹೀಗಿದೆ ಹಾಗೇ ಇತ್ತು. ಆ ಪದವನ್ನು ಅವ್ರು ಯೂಸ್ ಮಾಡಲಿಲ್ಲ ಅಷ್ಟೇ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಈಗ ಇವರು ಹಿಂದೂ ಧರ್ಮ ಅನ್ನುವಂಥದ್ದು ವೇದಗಳಲ್ಲಿಲ್ಲ, ಮೂರ್ಖರು ಹೇಳೋ ಮಾತದು.
ಅದಕ್ಕೆ ನಾನೊಂದು ಸರಳವಾಗಿ
ಶತಮೂರ್ಖರು ಹೇಳುವಂಥ ಮಾತು.
ಎಕ್ಸಾಂಪಲ್ ಕೊಟ್ಟೆ. ಆಮ್ಲಜನಕ ಇದೆ ಅನ್ನೋದನ್ನು ವಿಜ್ಞಾನಿಗಳ ಕಂಡುಹಿಡಿದು 1827ರಲ್ಲಿ. ಅದಕ್ಕಿಂತ ಮುಂಚೆ ಆಮ್ಲಜನಕ ಇರಲಿಲ್ಲ ಅಂದಂಗೆ ಅದು.
ಅಲ್ಲ, ಆಕ್ಸಿಜನ್ ಇರಲಿಲ್ಲ, ಆಕ್ಸಿಜನ್ ಇರಲಿಲ್ಲ ನೋಡಿ, ಆಕ್ಸಿಜನ್ ಇರಲಿಲ್ಲ.
ಆಮ್ಲಜನಕ, ಆಕ್ಸಿಜನ್
ಆಕ್ಸಿಜನ್ ಹೆಸರಿಟ್ಟಿದ್ದವರು ಈ ದೇಶಕ್ಕೆ ಹಿಂದೂ ದೇಶ ಅಂತ ಪರುಷನ್ರ ಹೆಸರಿಟ್ಟಿದ್ದು ಯಾವಾಗಲೂ ಅಲೆಕ್ಸಾಂಡರ್ಗಿಂತ ಒಂದು 500 ವರ್ಷ ಮುಂಚೆ ಡೇರಿಯಸ್ ಕಾಲದಲ್ಲೂ ಯಾವಾಗಲೂ ಇಟ್ಟರು. ಅದಕ್ಕಿಂತ ಮುಂಚೆ ಧರ್ಮ ಇತ್ತು, ಅದು ಹಿಂದೂ ಧರ್ಮವೇ. ಆ ಹೆಸರಿಂದ ಯಾರೂ ಕರಿತಿರ್ಲಿಲ್ಲ ಅಷ್ಟೇ. ಆದರೆ ಇಷ್ಟರ್ಥ ಮಾಡಿಕೊಳ್ಳದೆ ದೊಡ್ಡ ದೊಡ್ಡ ಮಠಾಧಿಪತಿಗಳು ಅಂತ ಅನ್ಸ್ಕೊಂಡವ್ರು ಕೂಡ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.